2024ರ ಐಸಿಸಿ T20 ವಿಶ್ವಕಪ್ ಟೂರ್ನಿಯಲ್ಲಿ Rohit sharma ನೇತೃತ್ವದ ಟೀಂ ಇಂಡಿಯಾ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಕ್ರಿಕೆಟ್ ಅಭಿಮಾನಿಗಳನ್ನ ಅಕ್ಷರಶಃ ತುದಿಗಾಲಲ್ಲಿ ನಿಲ್ಲೋ ಹಾಗೆ ಮಾಡಿದ್ದ ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತ 7 ರನ್ಗಳ ರೋಚಕ ಜಯ ಸಾಧಿಸಿದೆ. ಟೀಂ ಇಂಡಿಯಾ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ಸ್ವೀಕರಿಸಿದ Virat Kohli ಅಚ್ಚರಿಯ ರೀತಿಯಲ್ಲಿ ತಮ್ಮ ಅಂತಾರಾಷ್ಟ್ರೀಯ T20 ವೃತ್ತಿ ಬದುಕಿಗೆ ವಿದಾಯ ಹೇಳಿದ್ದಾರೆ. ಪಂದ್ಯಶ್ರೇಷ್ಠ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ Virat Kohli, ಇದು ನನ್ನ ಪಾಲಿನ ಕೊನೆಯ T20 ವಿಶ್ವಕಪ್. ಇದನ್ನ ನಾವು ಸಾಧಿಸಬೇಕು ಅಂತ ತುಂಬಾ ಟೈಮಿಂದ ಕಾಯ್ತಾ ಇದ್ವಿ. ಇದು ಭಾರತ ಪರ ನಾನಾಡಿದ ಕೊನೆಯ T20 ಪಂದ್ಯ. ನಾವು ಕಪ್ ಗೆಲ್ಲೇಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗೆ ನನ್ನ ನಿವೃತ್ತಿ ವಿಚಾರ ಈಗ ಗುಟ್ಟಾಗೇನು ಉಳ್ಕೊಂಡಿಲ್ಲ. ಒಂದ್ ವೇಳೆ ನಾವು ಟ್ರೋಫಿ ಗೆಲ್ಲದೆ ಇದ್ರೂ ಇಂದೇ T20 ಕ್ರಿಕೆಟ್ಗೆ ವಿದಾಯ ಹೇಳ್ತಾ ಇದ್ದೆ ಅಂತ Virat Kohli ಹೇಳಿದ್ದಾರೆ. ಮುಂದಿನ ತಲೆಮಾರಿನ ಕ್ರಿಕೆಟಿಗರು T20 ಕ್ರಿಕೆಟ್ನಲ್ಲಿ ಮುಂದುವರಿಯೋದಕ್ಕೆ ಇದು ಒಳ್ಳೆ ಟೈಮ್. ಐಸಿಸಿ ಟೂರ್ನಮೆಂಟ್ ಗೆಲ್ಲಬೇಕು ಅನ್ನೋದು ತುಂಬಾ ಟೈಮಿಂದ ನಮ್ಮ ಕನಸಾಗಿತ್ತು. Rohit sharma 9 T20 ವಿಶ್ವಕಪ್ ಆಡಿದ್ದಾರೆ. ನಾನು 6 T20 ವಿಶ್ವಕಪ್ ಆಡಿದ್ದೀನಿ. Rohit sharma T20 ವಿಶ್ವಕಪ್ ಗೆಲ್ಲೋದಕ್ಕೆ ಅರ್ಹವಾದ ವ್ಯಕ್ತಿ. ಇದೊಂದು ಅವಿಸ್ಮರಣೀಯ ಕ್ಷಣ ಅಂತ ವಿರಾಟ್ ಹೇಳಿದ್ದಾರೆ. Virat Kohli ಐಸಿಸಿ T20 ವಿಶ್ವಕಪ್ ಫೈನಲ್ ಪಂದ್ಯಕ್ಕೂ ಮುಂಚೆ 7 ಪಂದ್ಯಗಳನ್ನ ಆಡಿ ಕೇವಲ 75 ರನ್ ಮಾತ್ರ ಗಳಿಸಿದ್ದು. ಆದರೆ ನಿನ್ನೆ ನಡೆದ ಫೈನಲ್ ಪಂದ್ಯದಲ್ಲಿ 76 ರನ್ ಗಳಿಸುವ ಮೂಲಕ ತಂಡ ಸವಾಲಿನ ಮೊತ್ತ ಕಲೆ ಹಾಕುವಲ್ಲಿ ಯಶಸ್ವಿಯಾದರು. Virat Kohli ತಮ್ಮ ಅಂತಾರಾಷ್ಟ್ರೀಯ T20 ವೃತ್ತಿ ಬದುಕಿನ ಕೊನೆ ಪಂದ್ಯದಲ್ಲಿ 59 ಎಸೆತಗಳಲ್ಲಿ 6 ಬೌಂಡ್ರಿ, 2 ಸಿಕ್ಸರ್ ಸಮೇತ 76 ರನ್ ಗಳಿಸಿದ್ದಾರೆ. ಈ ಮೂಲಕ ತಮ್ಮ ಕೊನೆಯ T20 ಪಂದ್ಯದಲ್ಲಿ ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನ ಗಳಿಸೋದ್ರ ಜೊತೆಗೆ ಗೆಲುವಿನ ರೂವಾರಿ ಅಂತಾನೂ ಅನ್ನಿಸ್ಕೊಂಡು ನಿವೃತ್ತಿಯನ್ನ ಹೇಳಿದ್ದಾರೆ. ವಿರಾಟ್ ಕೊಹ್ಲಿಯ ಈ ನಿರ್ಧಾರದಿಂದ ಅವರ ಅಭಿಮಾನಿಗಳಿಗೆ ನಿಜಕ್ಕೂ ತುಂಬಾನೇ ಬೇಸರ ಆಗಿದೆ.